ಒಳಗ ಇರುವಂತ ಬಹಳ ಒಂದು ಕೆಲವು ಪ್ರಸಿದ್ಧ ಮಂಥನಗಳು, ಅದ್ರ ಪೈಕಿ ಕಾಖಂಡಕಿ ಮಂಥನ ಒಂದು ಬಹಳ ಜನಪ್ರಿಯ ಮಂಥನನೂ ಹೌದು. ಯಾಕಂದ್ರೆ ಮೂರು ತಲೆಮಾರಿನಿಂದ ಅವರು ಆರೋಗ್ಯ ವೈದ್ಯಕೀಯ ಸೇವೆ ಮಾಡಿಕೊಂಡು ಬಂದಂಥ ಒಂದು ದೊಡ್ಡ ಮಂಥನ. ಇವರು ಕೇವಲ ಒಂದು ವೈದ್ಯಕೀಯ ಅಥವಾ ದುಡ್ಡು ಮಾಡ್ಕೋಬೇಕು ಅನ್ನುವಂಥ ಮನೋಭಾವಕ್ಕಿಂತ ಒಂದು ಧಾರ್ಮಿಕ ವಿಚಾರದೊಳಗಾಗ್ಲಿ, ಆಧ್ಯಾತ್ಮಿಕ ವಿಚಾರದೊಳಗಾಗ್ಲಿ, ಅವ್ರ ಅಜ್ಜ ಕೆ ಎ ಕಾಖಂಡಕಿ ಅವರು ಅವರು ಸ್ಥಾಪನೆ ಮಾಡಿ ಒಂದು ಒಳ್ಳೆ ದಾರಿ ಹಾಕಿಕೊಟ್ಟಂತಹ ಒಂದು ಒಳ್ಳೆ ದಾರಿ ಒಳಗೆ ಡಾಕ್ಟರ್ ಸುಶೀಲ್ ಕಾಖಂಡಕಿ ಅವರು ನಡ್ಕೊಂಡು ಬಂದಾರೆ. ನಾವು ಅನ್ಕೊಂಡಿದ್ದಿಲ್ಲ ಈ ಹುಡುಗ ಇಷ್ಟು ಒಂದು ಸಂಸ್ಕಾರಯುತವಾಗಿ ನಡ್ಕೋಬಹುದು ಅಂತ ನಾವು ನಿರೀಕ್ಷೆ ಮಾಡಿದ್ದಿಲ್ಲ. ಆದ್ರೆ ನಮ್ಮ ನಿರೀಕ್ಷೆಯನ್ನು ಮೀರಿ ಅದಕ್ಕಿಂತ ಹೆಚ್ಚೆ ಅದು ಅದಕ್ಕೆ ಆ ಆ ದಾರಿ ಒಳಗೆ ಹೊಂಟಾರೆ. ಎಲ್ಲ ಎಲ್ಲ ಮೊಮ್ಮಕ್ಕಳು ಅದೇ ದಾರಿ ಒಳಗೆ ಹೊಂಟಾರೆ. ಈ ಈಗ ಈ ಉತ್ತರಾದಿ ಮಠ ಸತ್ಯಾತ್ಮ ತೀರ್ಥರು ಅಂತನ್ನುವಂಥದ್ದು ಅಲ್ಲಲ್ಲಲ್ಲೇ ಆ ಪ್ರಕಟಣೆ ಒಳಗೆ ಕಾಣಿಸಿದ್ವಿ. ಉತ್ತರಾದಿ ಮಠ ಅನ್ನುವಂಥದ್ದು ಮಧ್ವಾಚಾರ್ಯ ಪರಂಪರೆ ಒಳಗೆ ಬರುವಂಥ ಒಂದು ದೊಡ್ಡ ಮೂಲ ಮಠ. ಬಹಳ ಅತಿ ಹೆಚ್ಚು ಈ ಮಾಧವ ಪರಂಪರೆ ಒಳಗ ಬರುವಂಥ ಅತಿ ಹೆಚ್ಚು ಭಕ್ತರಿರುವಂಥ ಸುಮಾರು ಮೂವತ್ತೆರಡರಿಂದ ಮೂವತ್ನಾಲ್ಕು ಮಠಗಳು ಬರ್ತಾವ ನಮ್ಮ ಮಾಧವ ಮಠಗಳು. ಅದ್ರೊಳಗೆ ಇದು ಅತಿ ಹೆಚ್ಚು ಭಕ್ತರಿರುವಂಥ ಬಹಳ ದೊಡ್ಡ ಮಠ. ಇಂತಹ ಈ ಮಠದ ಈಗ ಸದ್ಯ ಇರುವಂತಹ ಪ್ರಸ್ತುತ ಪೀಠಾಧಿಪತಿಗಳು ತಮ್ಮ ಇಪ್ಪತ್ತ್ ಮೂರನೇ ವಯಸ್ಸಿನೊಳಗೆ ಇದನ್ನು ತಮ್ಮ ಬಾಲ್ಯದಿಂದ ಗೃಹಸ್ಥಾಶ್ರಮಕ್ಕೂ ಹೋಗ್ಲಿಲ್ಲ, ವಾನಪ್ರಸ್ಥಕ್ಕೂ ಹೋಗ್ಲಿಲ್ಲ, ನೇರವಾಗಿ ಈ ಸನ್ಯಾಸಾಶ್ರಮ ಸ್ವೀಕಾರ ಮಾಡಿದಂಥವ್ರು. ಬಹುಶಃ ಇವ ಇವ ಈ ಈ ಸಮಯದೊಳಗ ಇರುವಂತ ಇಡೀ ಭಾರತದೊಳಗೆ ನಾವು ಹುಡುಕಿದ್ವಿ ಅಂತಂದ್ರೆ ಇಷ್ಟು ಓದ್ಕೊಂಡವರು, ಇಷ್ಟು ವಿದ್ವತ್ತಿದ್ದವರು ಒಂದು ಭಾಷಣ ಮಾಡಿ.
ಹತ್ತು ವರ್ಷದ ಹಿಂದೆ ನಮ್ಮ ಫಾದರ್ ಟೈಮ್ ನಮ್ಮ ಕಮ್ಯುನಿಟಿದವ್ರು ಈ ಟೈಮ್ನಾಗ ಇದು ಈಗ ಹೆಂಗ್ ಶ್ರಾವಣ ಟೈಮ್ನಾಗ ಪುಣ್ಯದ ಕೆಲಸ ಮಾಡ್ಬೇಕು ಅಂತ ಅನ್ನೋ ಕಾನ್ಸೆಪ್ಟ್ನಾಗ ಈ ಟೈಮ್ನಾಗ ಯಾರು ಬರ್ತಿದ್ರು ಅವ್ರು ನಮ್ಮ ಫಾದರ್ ಮಾಡಿ ಕಳಿಸ್ತಿದ್ರು. ಸೊ ಒಂದ್ಸಲ ಗುರುಗಳು ಒಬ್ರಿಗಂತ ಸೀಮಿತ ಮಾಡ್ಬೇಡ್ರಿ, ಪ್ರತಿ ವರ್ಷ ಎಲ್ಲರಿಗೂ ಎಲ್ಲರಿಗೂ ಅದು ಸರ್ವಿಸ್ ಮುಟ್ಬೇಕು. ಸೊ ಯಾರು ಬರ್ತಾರ ಅವ್ರಿಗೆ ಎಷ್ಟು ಬರ್ತಾರ, ನಿನ್ನ ಯೋಗ್ಯತಾ ಎಷ್ಟು ಅದ, ನಿನ್ನ ಯೋಗ್ಯತಾ ಇಪ್ಪತ್ತೈದು ಮಂದಿ ಇದ್ರೆ ಇಪ್ಪತ್ತೈದು ಮಾಡು, ಐವತ್ತು ಮಂದಿ ಇದ್ರೆ ಐವತ್ತು ಮಾಡು, ನೂರು ಮಂದಿ ಇದ್ರೆ ನೂರು ಮಂದಿ ಮಾಡು, ಎಲ್ಲರಿಗೂ ಅದು ಮುಟ್ಲಿ ಅಂತಂತ ಹೇಳಿ ಅವ್ರದೊಂದು ಇದನ್ನ ಕಳಿಸಿದ್ರು. ಸೊ ಅದರ ಪ್ರಕಾರ ಗುರುಗಳ ಹೆಸರಲ್ಲೇ ನಾವು ಅದಕ್ಕೆ ನೂರ ಎಂಟು ಅಂತಂತ ಹೇಳಿ ಹೆಂಗ್ ಇದು ಟು
ಈಗ ಸಾವಿರದ ಎಂಟು ಅಂತ ತಿಳ್ಕೊಂಡು ಏನೋ ಒಂದು ಇದು ಒಂದ್ ನೂರ ಎಂಟು ಅಂತ ತಿಳ್ಕೊಂಡು ಇವ್ರು ಇದಕ್ಕೊಂದು ಕಾನ್ಸೆಪ್ಟ್ ಇಟ್ಕೊಂಡು ಬಂದಾರೆ.
ಎಂಟು is ಗುರುಗಳದ್ದು ಇದು.
ಬೋರ್ಡ್ ಇತ್ತು ಸರ್.
ಸೊ ನೂರ ಎಂಟು ಸರ್ಜರೀಸ್ ಮಾಡ್ಬೇಕಂತ ಹೇಳಿ we have plan sir around ಗುರುಗಳ ಹೆಸರಲ್ಲೇ. ಸೊ ಇದು ಟೈಮ್ ಪ್ರತಿ ವರ್ಷ ನಾವು ಈ ಇದನ್ನ ಆ, ಬ್ರಾಹ್ಮಣ ಸಮಾಜ ಕುಷ್ಟಗಿ ಜೊತೆಗೆ ನಾವು ಮಾಡ್ತಿದ್ವಿ ದರ ವರ್ಷ. ಈ ವರ್ಷ ಆ, ಇಳಕಲ್ ಬ್ರಾಹ್ಮಣ ಸಮಾಜದವ್ರ ಜೊತೆ ನಾವು ಇದು ಮಾಡ್ಬೇಕು ಅಂತಂತ ಹೇಳಿ ವಿ ಪ್ಲಾನ್.
ಇಳಕಲ್.
ಸೊ ನಮ್ದೊಂದು ಟ್ರಸ್ಟ್ ಅದ, ರಾಘವೇಂದ್ರ ನೇತ್ರ ಸೇವಾ ಕೇಂದ್ರ ಚಾರಿಟಬಲ್ ಟ್ರಸ್ಟ್ ಅಂತ ಹೇಳಿ, ನಮ್ಮ ತಂದೆಯವರು ಇದು ಮಾಡಿದ ಟ್ರಸ್ಟ್. ಸೊ ಈ ಟ್ರಸ್ಟ್ ಮುಖಾಂತರ ನಾವು we operate for poor patients. ಒಂದೇದು ಪ್ರತಿ ವರ್ಷ ನಾ ಯಾವಾಗಿಂದ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡೀನಿ, ನನ್ಗ ಆಲ್ವೇಸ್ ನನ್ನ ಬ್ಯಾಕಿಗೆ ನಿಂತವ್ರಂದ್ರ Lions club. So every year ಈಗ ಆಲ್ಮೋಸ್ಟ್ ಎಷ್ಟನೇ ಇಯರ್ ಸರ್ ಇದು?
ಐದು ವರ್ಷ.
ಐದು ವರ್ಷ ಸರ್. ಐದು ವರ್ಷ ಪ್ರತಿ ವರ್ಷ ಏನದ ಲಯನ್ಸ್ ಕ್ಲಬ್ ದಿಂದ ನಾವು ಕೇಸಸ್ ಕ್ಲೀನ್ ಮಾಡ್ತೀವಿ.